Logo ನೋಡ್ಬೋದು ಯಾರ್ಯಾರು ಫಸ್ಟ್ ಟೈಮ್ ಬಂದಿರೋ. It's a collaboration D'Naples with Crazy Crew. D
ಬನ್ನಿ ಆರಾಮಾಗಿ ಪಿಜ್ಜಾ ತಿನ್ಕೊಂಡು ಹೋಗಿ ಅಂತ ಹೇಳಿದ್ದಾನೆ. ಸದ್ಯಕ್ಕೆ ಈಗ ಯಾರ್ಯಾರು ಬಂದಿದ್ದಾರೆ ಅಂತ ನೋಡಬೇಕು. ನಡಿ ನಡಿ. So wish you all the best Kaushik. ಇದೇ ಥರ ಇದನ್ನ 10 ಬ್ರಾಂಚ್ ಆಗಲಿ, 100 ಬ್ರಾಂಚ್ ಆಗಲಿ. This is our line up for today. Hi, hello, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಗಿರಿ ಮಾತಾಡ್ತಾ ಇದ್ದೀನಿ. Welcome to the channel and welcome to the new vlog. So ವಿಷಯ ಏನಪ್ಪ ಅಂದರೆ, ನನ್ನ ಫ್ರೆಂಡ್ದೊಂದು ಪಿಜ್ಜಾ ಶಾಪ್ ಇದೆ ಯಲಹಂಕ ಪುಲೋರ್ ಹತ್ರ. ಸೊ ನನ್ನ ಬೈಕರ್ಸ್ ಗ್ಯಾಂಗ್ ಏನಿದೆ Crazy Crew, ಇವ್ರನ್ನ ಇನ್ವೈಟ್ ಮಾಡಿದ್ದ ಬನ್ನಿ ಅಂತ. ಸೊ ಇದೇನು ಪೇಯ್ಡ್ ಪ್ರಮೋಷನ್ ಅಲ್ಲ ಗುರು, ಸೊ ಜಸ್ಟ್ ನಾರ್ಮಲ್ಲಾಗಿ ಒಂಥರ ಕೊಲಾಬ್ರೇಷನ್ ಅಂತ ಹೇಳ್ಬೋದು. ಸೊ ಅದಕ್ಕೆ ಎಲ್ಲರನ್ನೂ ಇನ್ವೈಟ್ ಮಾಡಿದ್ದೆ, ಎಲ್ಲ ಬಂದಿದ್ದಾರೆ. ಸೊ ನಾನು ಕೂಡ ಇವ್ರನ್ನ ಅಷ್ಟು ಮೀಟ್ ಮಾಡಿಲ್ಲ, ಜಸ್ಟ್ ಇನ್ಸ್ಟಾಗ್ರಾಮಲ್ಲಿ ವಾಟ್ಸಪ್ಪಲ್ಲಿ ಮಾತಾಡ್ಸಿರೋದಷ್ಟೇ. ಸೊ ಇವತ್ತೋಗಿ ಎಲ್ಲರನ್ನೂ ಪರಿಚಯ ಮಾಡಿಕೊಂಡು ಹೇಗಿದ್ರು ನಮ್ಮ ಫ್ರೆಂಡ್ ಬನ್ನಿ ಆರಾಮಾಗಿ ಪಿಜ್ಜಾ ತಿನ್ಕೊಂಡು ಹೋಗಿ ಅಂತ ಹೇಳಿದ್ದಾನೆ. ಸೊ ಅದೇನೇನು ಫನ್ ಇರುತ್ತೆ ಎಲ್ಲ ತೋರಿಸ್ಕೊಡ್ತೀನಿ. ಆ್ಯಂಡ್ ಪಿಜ್ಜಾ ಕೂಡ ಇವ್ರದ್ದು ಡಿಫ್ರೆಂಟ್ ಟೇಸ್ಟ್ ಅಂತಲೇ ಹೇಳ್ಬೋದು ಗುರು. ಕಂಪ್ಲೀಟ್ಲಿ ವುಡ್ ಫೈರ್ಡ್ ಪಿಜ್ಜಾಸು. ನೋಡೋಣ ಬನ್ನಿ, ಮುಂದೆ ನೀವೇ ನೋಡ್ತೀರಾ ವೀಡಿಯೋನ ಕೊನೆ ತನಕ ನೋಡಿ, ಸೊ that ನಿಮಗೂ ಪಿಜ್ಜಾಗಳ ಬಗ್ಗೆ ಗೊತ್ತಾಗುತ್ತೆ. ಸದ್ಯಕ್ಕೆ ಈಗ ಯಾರ್ಯಾರು ಬಂದಿದ್ದಾರೆ ಅಂತ ನೋಡಬೇಕು. ಮೀಟಪ್ ಪಾಯಿಂಟ್ ಬಂದು ಕಾಫಿ ಡೇ ಯಲಹಂಕನೇ ಹೇಳಿದಿದ್ದು. ಸೊ ನಾನು ಆಚೆ ಹೋಗಿದ್ದ ಕಾರಣ ಸ್ವಲ್ಪ ಲೇಟ್ ಆಗೋಯ್ತು. ಎಲ್ಲ ಕಡೆ ಲೇಟ್ ಮಾಡಿಕೊಂಡೇ ಬರ್ತಾಯಿದ್ದೀನಿ ಗುರು. ಆದಷ್ಟು ಆನ್ ಟೈಮ್ಗೆ ರೀಚ್ ಆಗೋ ಥರ ನೋಡ್ಕೋಬೇಕು, ಇನ್ಮೇಲೆ ಅದನ್ನು ಪಾಲಿಸ್ತೀನಿ. ಸದ್ಯಕ್ಕೆ ಫಸ್ಟ್ ಹೋಗಿ ಅಲ್ಲಿ ಯಾರ್ಯಾರು ಬಂದಿದ್ದಾರೆ ನೋಡೋಣ, ಮೀಟ್ ಮಾಡೋಣ ಬನ್ನಿ. ಇಲ್ಲೇ ಇದ್ದಾರೆ.
ಆನ್ ಆಗಿದ್ಯಾ? ಆರಾಮ
ಜ್ಯೂಸ್ ಕುಡಿತೀಯಾ?
ತರ್ಸು ಮಮ್ಮ, ತುಂಬಾ ಸೆಕೆ.
ಇದ್ದೀರಾ?
ಏ ಪರಿಚಯ ಏನಾದರೂ ಮಾಡಿಸ್ಕೊಡು ಗುರು.
ಮಡಕೆ ಬಸವ ಅಂತೀವಿ, ಗುಲಾಂಪಟ್ಟೆ ಚಂದ್ರ, ಮುಳ್ತಂತಿ ಕರಿಮ, ತಕಡಿ ತಮ್ಮಯ್ಯ.
ಸೊ ಆಲ್ಮೋಸ್ಟ್ ಎಲ್ಲ ಬಂದಿದ್ದಾರೆ, ಇನ್ನೊಂದು ಇಬ್ರು ಮೂರು ಜನ ಬರಬೇಕು. ಇಲ್ಲಿ ಧೂಳು ಜಾಸ್ತಿ ಅಂತ ಮುಂದೆ ಹಾಕೋತಾ ಇದೀವಿ ಗಾಡಿನ. ಸೊ ಎಲ್ಲ ಬಂದಮೇಲೆ ಒಟ್ಟಿಗೆ ಹೊರಟ್ಬಿಡೋದೆ.
A few moments later.
So ನಮ್ಮ dnaples pizza owner ಬಂದಿದ್ದಾರೆ. ಈಗ ಇಲ್ಲಿಂದ ಹೋಗೋದು ಇದ್ರ. ನಡಿ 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 bro. So this is our line up for today. ಖುಷಿ ಆಗುತ್ತೆ ಗುರು ನಮ್ಮ ಹುಡುಗರ್ದು ಗಾಡಿಗಳು. ಚಿಕ್ಕ ವಯಸ್ಸಲ್ಲಿ ಈ ಥರ ಚಿಕ್ಕ ಚಿಕ್ಕ ಕಾರು ಬೈಕ್ಗಳನ್ನ ನಿಲ್ಲಿಸ್ಕೊಂಡು ಆಟ ಆಡ್ತಾಯಿದ್ವಿ. ಇವಾಗ ಎಲ್ಲ ಅವ್ರವ್ರ ಸ್ವಂತ ಕಷ್ಟಪಟ್ಟು ಏನೋ ಮಾಡ್ಕೊಂಡು ಒಂದು ಗಾಡಿ ತೊಗೊಂಡು ಈ ಥರ ನಿಲ್ಸ್ಕೊಂಡಿರೋದು ಒಂಥರ ಖುಷಿ ತರುತ್ತೆ. ಸೊ ಇವತ್ತು ನಾವು ಬಂದಿರೋದು dnaples pizza. ಸೊ ನೋಡ್ತಾ ಇರ್ಬೋದು, ಇವ್ರ ಕಡೆಯಿಂದ ನಮಗೆ ಇನ್ವಿಟೇಷನ್ ಬಂದಿದ್ದು. ಈಗ ಬಾಯ್ಸ್ ಎಲ್ಲ ಮೇಲೆ ಹೋಗಿ ಒಂದು ಸ್ವಲ್ಪ ಚಿಲ್ ಮಾಡಿಕೊಂಡು ನೋಡೋಣ ಬನ್ನಿ, ಏನೇನು ಫನ್ ಇರುತ್ತೆ ಆದಷ್ಟು ಕ್ಯಾಪ್ಚರ್ ಮಾಡಿ ತೋರಿಸ್ಕೊಡ್ತೀನಿ.
Thank you all for coming. Hope you are all are having a great day and great time here. So please let us know how is our pizza. So it will be a great pizza. Please try and let us know how it is. Okay.
So wish you all the best Kaushik. ಇದೇ ಥರ ಇದನ್ನ 10 ಬ್ರಾಂಚ್ ಆಗಲಿ, 100 ಬ್ರಾಂಚ್ ಆಗಲಿ.
ಹಿಂಗ್ ಹೋಗ್ಬಿಟ್ಟು ಹಿಂಗ್ ಬರ್ತಾವ್ರಿ ಇವರು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಸೊ ಒಂದು ಟೋಕನ್ ಆಫ್ ಅಪ್ರಿಷಿಯೇಷನ್ ನಮ್ಮ ರೈಡರ್ಸ್ಗೆ ಅಪ್ರಿಷಿಯೇಟ್ ಮಾಡೋಕ್ಕೆ. ಯಾವಾಗಲೂ ನಮ್ಮ ರೈಡರ್ಸ್ ಅಷ್ಟು ಕಷ್ಟಪಟ್ಟು ಅಷ್ಟು ದೂರದಿಂದ ಬರ್ತಾರೆ. So first time we want to appreciate our guys. So this is a logo. So logo ನೋಡ್ಬೋದು ಯಾರ್ಯಾರು ಫಸ್ಟ್ ಟೈಮ್ ಬಂದಿರೋ. It's a collaboration D'Naples with Crazy Crew. D'Naples ಬಂದ್ಬಿಟ್ಟು ನಮಗೆ ಫೇಸ್ ಮಾಡ್ತಿರೋದು. It's a riding brotherhood. Crazy Crew
With our Karnataka flag.
straight from the streets of Italy ನಾವು ಡಿ ನ್ಯಾಪಲ್ಸ್ಗೆ ಫೇಸ್ ಮಾಡ್ತಿರೋದು.
Thank you ಮಚ್ಚ.
Thank you so much ಮಚ್ಚ, thank you ಬಂದಿದ್ದಕ್ಕೆ.
ಫೋಟೋಗ್ರಾಫರೇ ಕಾಣ್ತಾ ಇಲ್ಲ, ಎಲ್ಲಿ?
Yes yes.
Mustafa.
ಸೊ ಎಲ್ಲ ಮುಗಿಸ್ಕೊಂಡು ಈಗ ಹೊರಡುವ ಸಮಯ.
ಎರಡು ಬ್ರಿಡ್ಜು.
ಓಕೆ, ಸಿಗೋಣ.
ಸಿಗೋಣ, ಮತ್ತೆ ಸಿಗೋಣ. ಸಿಗ್ತಾರೆ ನೀವು?
ನಾವು ಇಲ್ಲೇ ಇರ್ತೀವಿ, ನೀವು ಸಿಗ್ಬೇಕಷ್ಟೇ.
ಬರ್ತಾ ಇರ್ತೀನಿ ಬ್ರೋ, ಬಂದಾಗ ಕಾಲ್ ಮಾಡ್ತೀನಿ ಗ್ರೂಪ್ ನಂಬರ್ ಎತ್ಕೊಂಡು.
ಈ ಸೈಡ್ ಬಂದಾಗ ಫೋನ್ ಹಾಕು ಬ್ರೋ. ಓಕೆ, ಸಿಗೋಣ
ಈ ಕಡೆ ಹೋಗು.
ಸಿಗೋಣ, ಬಾಯ್ ಬಾಯ್, ಸಿಗೋಣ. ದೊಡ್ಡಬಳ್ಳಾಪುರ ಬಂದರೆ ಫೋನ್ ಹಾಕ್ತೀನಿ. ಓಕೆ, ಬಾಯ್ ಬಾಯ್. ಹೊರಡುವ ಸಮಯ ಎಲ್ಲ ಮುಗಿಸ್ಕೊಂಡು ಹುಡುಗರ್ನೆಲ್ಲ ಕಳಿಸಿದ್ದಾಯ್ತು. ಈಗ ನಾನು ಟಾಟಾ ಬಾಯ್ ಬಾಯ್ ಹೇಳಿ. ಸುಮಂತ್ ಬರೋಣ, ಬಾಯ್ ಬಾಯ್, ಸಿಗೋಣ.
Thanks sir.
Let's go boys, ಚಲೋ ಚಲೋ. ಸೊ ಇಲ್ಲಿಂದ ನಮ್ಮ ಪಯಣ ಮನೆ ಕಡೆಗೆ. ಹೋಪ್ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿ. ಈ ಥರ ನಮ್ಮ ಗ್ರೂಪ್ ಜೊತೆ ಯಾರಾದರೂ ಕೊಲಾಬ್ರೇಟ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ರೆ, ಇಲ್ಲ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾಯಿದ್ರೆ, ಸೊ ನಮ್ಮ ಜೊತೆ ಕೊಲಾಬ್ರೇಟ್ ಮಾಡ್ಬೋದು. ಇದೇ ಥರನೇ ಕೊಲಾಬ್ರೇಷನ್ಗೆ ಬರ್ತೀವಿ ಎಲ್ಲ ಗ್ರೂಪ್ ಮೆಂಬರ್ಸ್ ಅಂತ ಹೇಳ್ತಾ tata, bye bye, take care guys. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.